ಹಾಯ್ ಹೆಲೋ ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತು ಬೆಳಿಗ್ಗೆನೇ ಕೆಲಸ ಸ್ಟಾರ್ಟ್ ಮಾಡಿದ್ದೇನೆ. ಇಲ್ಲಿ ಇಲ್ಲಿ ಇವಾಗ ಫಸ್ಟಿಗೆ ನಾನು ನೀಟಾಗಿ ಗ್ಯಾಸನ್ನೆಲ್ಲ ಒರೆಸ್ತಾ ಇದ್ದೇನೆ. ಇದು ನನ್ನದು ಡೈಲಿ ಮಾಡುವ ಕೆಲಸ ಇದು. ಫಸ್ಟ್ ಒಮ್ಮೆ ಇದನ್ನು ನೀಟಾಗಿ ಒರೆಸದಿದ್ದರೆ ನನಗಂತೂ ಸಮಾಧಾನನೇ ಇಲ್ಲ. ಹಾಗೇನೆ ಕ್ಲೀನ್ ಮಾಡಿದ ನಂತರವೇ ನಾನು ತಿಂಡಿ ರೆಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋದು. ಹಾಗೇನೆ ಇವಾಗ ನೀಟಾಗಿ ಕ್ಲೀನ್ ಮಾಡಿ ಆದ ಮೇಲೆ ಇವತ್ತು ತಿಂಡಿಗೆ ಚಪಾತಿ ಮಾಡ್ತಾ ಇದ್ದೇನೆ. ಹಾಗೆ ಚಪಾತಿ ಮಾಡಲಿಕ್ಕೆ ನನಗೆ ತುಂಬ ಉದಾಸೀನ, ಅಂದರೆ ನನಗೆ ಚಪಾತಿ ಕರೆಕ್ಟಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ಇವತ್ತು ನಿನ್ನೆ ಅಕ್ಕಿ ಕೂಡ ನೆನೆ ಏನು ಹಾಕಲಿಲ್ಲ, ಹಾಗೆ ಇವತ್ತು ಇವಾಗ ಚಪಾತಿಯೇ ಮಾಡುವ ಅಂತೇಳಿ ಇಲ್ಲಿ ಇವಾಗ ಹುಡಿಯನ್ನು ಇವಾಗ ಪಾತ್ರೆಗೆ ಹಾಕಿದ್ದೇನೆ. ಇನ್ನು ಇದಕ್ಕೆ ಉಪ್ಪು ನೀರೆಲ್ಲ ಹಾಕಿ ಇದನ್ನು ಅಂಟು ಮಾಡಬೇಕು. ಅದುವೇ ಒಂದು ದೊಡ್ಡ ಕೆಲಸ ನನಗೆ, ಅದು ಉದಾಸೀನ ಆಗ್ತದೆ. ಅಂಟು ಮಾಡಬೇಕು, ಹಾಗೇನೆ ಅದನ್ನು ಲಟ್ಟಿಸಬೇಕು. ಹಾಗೆ ನನಗೆ ಇದೊಂಥರ ಚಪಾತಿ ಮಾಡಲಿಕ್ಕೆ ಉದಾಸೀನ. ಆದರೂ ಕೂಡ ಇವತ್ತು ತುಂಬ ದಿವಸ ಆಯಿತು ಚಪಾತಿ ಮಾಡದೆ, ಹಾಗೆ ಇವತ್ತು ಮಾಡುವ ಅಂತ ಹೇಳಿ. ಹಾಗೆ ಇವಾಗ ಬೇಗ ಅಂಟು ಮಾಡುವ. ಹಾಗೆಯೇ ನಾನು ಇದನ್ನು ಜಾಸ್ತಿ ಟೈಮ್ ಇಡುವುದಿಲ್ಲ. ನಾನು ಅಂಟು ಮಾಡಿದ ತಕ್ಷಣವೇ ನಾನು ಚಪಾತಿ ಮಾಡ್ತೀನಿ. ಕೆಲವರು ಹತ್ತು ನಿಮಿಷ ಹಾಗೆ ಐದು ನಿಮಿಷ ಹಾಗೆಲ್ಲ ಇಡ್ತಾರೆ. ನನಗೆ ಇವಾಗ ಬೇಗನೆ ಆಗಬೇಕು, ಹಾಗೆ ನಾನು ಅಂಟು ಮಾಡೋದು, ಇನ್ನು ಡೈರೆಕ್ಟಾಗಿ ಲಟ್ಟಿಸಿ ಚಪಾತಿಯೇ ಮಾಡೋದು. ಹಾಗೆಯೇ ಇವಾಗ ನೋಡಿ ಅಂಟು ಕೂಡ ಇವಾಗ ರೆಡಿಯಾಗಿದೆ ನೋಡಿ. ಇಷ್ಟು ಹದ ಮಾಡಿದ್ದೇನೆ, ಇನ್ನು ನನಗೆ ಆಗೋದಿಲ್ಲ, ನನ್ನಿಂದ ಎಷ್ಟಾಗ್ತದೆ ಅಷ್ಟು ಹಣ್ ಅಂಟು ಮಾಡಿಟ್ಟಿದ್ದೇನೆ ನೋಡಿ. ಸಾಫ್ಟ್ ಆಗಿದೆ ಮಾತ್ರ, ಪರವಾಗಿಲ್ಲ ನೋಡಿ. ಇಷ್ಟಾದರೆ ಸಾಕು, ಇನ್ನು ಲಟ್ಟಿಸುವ.
ಹಾಗೆ ಇಲ್ಲಿ ಇವಾಗ ನನ್ನ ಮಗ ಕೂಡ ಎದ್ದು ಬಂದಿದ್ದಾನೆ. ಮೆಲ್ಲ ನನ್ನ ಹಿಂದ್ಗಡೆ ಬಂದು ನಿಂತಿದ್ದ, ನನಗೆ ಗೊತ್ತೇ ಆಗಲಿಲ್ಲ. ಅವನಿಗೇನೋ ಕಿವಿ ಬಂದಾದಾಗೆ ಆಗಿದಂತೆ, ಹಾಗೆ ಕಿವಿಗೆ ಬಡಿತಾ ಇದ್ದ. ಎದ್ದ ತಕ್ಷಣ ಒಮ್ಮೆ ಅವನನ್ನು ಹಿಡಿಬೇಕು, ಇಲ್ಲದಿದ್ದರೆ ಅವನಿಗೆ ತುಂಬ ಕೋಪ ಬರ್ತದೆ. ಹಾಗೆ ನನ್ನ ಕೈಯಲ್ಲಿ ಕೂಡ ಗೋಧಿ ಹುಡಿಯೆಲ್ಲ ಇತ್ತಲ್ಲ, ಹಾಗೆ ನನಗೆ ಇವಾಗ ಎತ್ತಲಿಕ್ಕೆ ಏನಾಗಲಿಲ್ಲ. ಹಾಗೆ ಅವನನ್ನು ಸ್ವಲ್ಪ ಹೇಳಿ ಆಚೆ ಕಳಿಸಿದೆ. ಹಾಗೆ ಇವಾಗ ಚಪಾತಿ ಎಲ್ಲ ಲಟ್ಟಿಸಿ ಆಯಿತು. ನಾನೆಲ್ಲ ಒಟ್ಟಿಗೆ ಲಟ್ಟಿಸಿ ನಂತರ ಅದನ್ನು ಫ್ರೈ ಮಾಡೋದು. ನೋಡಿ, ಇವಾಗ ತವಾ ಕೂಡ ಇಲ್ಲಿ ಬಿಸಿಯಾಗಿದೆ. ಹಾಗೆಯೇ ಒಂದೊಂದೇ ಚಪಾತಿಯನ್ನು ಇವಾಗ ಮಾಡ್ತಾ ಇದ್ದೇನೆ. ಹಾಗೆಯೇ ನಾನಿದಕ್ಕೆ ತುಪ್ಪ ಹಾಕ್ತಾ ಇದ್ದೇನೆ, ಯಾಕಂದರೆ ಮಕ್ಕಳಿಗೆ ತುಪ್ಪ ಒಳ್ಳೆಯದು ಅಂತ ಹೇಳಿ. ಹಾಗೆಯೇ ಇವಾಗ ಬೇಗ ರೆಡಿ ಮಾಡಬೇಕು, ನಂತರ ಅವರನ್ನು ಸ್ಕೂಲಿಗೆಲ್ಲ ಕಳಿಸ್ಲಿಕ್ಕುಂಟು. ಹಾಗೆ ಇವಾಗ ಚಪಾತಿ ಮಾಡ್ತಾ ಇದ್ದೇನೆ. ಹಾಗೆ ಚಪಾತಿ ಕೂಡ ರೆಡಿ ಆಯಿತು. ಮಕ್ಕಳು ಕೂಡ ತಿಂಡಿ ಎಲ್ಲ ತಿಂದಾಯಿತು. ಇವಾಗ ಇಲ್ಲಿ ನಾನು ಅವರನ್ನು ಸ್ಕೂಲಿಗೆ ಹೊರಡಿಸ್ತಾ ಇದ್ದೇನೆ. ಇವಾಗ ಮಗಳ ತಲೆಗೂದಲನ್ನು ಕಟ್ತಾ ಇದ್ದೇನೆ. ಇದೇ ಒಂದು ನನಗೆ ದೊಡ್ಡ ಕೆಲಸ. ನನಗೆ ತುಂಬ ಸಿಟ್ಟು ಬರ್ತದೆ ಈ ತಲೆಗೂದಲು ಕಟ್ಟಲಿಕ್ಕೆ. ಎರಡು ಜುಟ್ಟಾಗಬೇಕು ಅವರಿಗೆ ಡೈಲಿ ಯೂನಿಫಾರ್ಮಿಗೆ. ಹಾಗೆ ಅವಳನ್ನು ಇವಾಗ ಫಸ್ಟಿಗೆ ತಲೆ ಕಟ್ತಾ ಇದ್ದೇನೆ. ನಂತರ ಮಗನನ್ನು ಲಾಸ್ಟಿಗೆ ಹೊರಡಿಸೋದು, ಇಲ್ಲದಿದ್ದರೆ ಅವನು ಬೇಗ ಹೊರಡಿಸಿದರೆ ಹಾಗೆ ಇರುವುದಿಲ್ಲ. ನಂತರ ಮಕ್ಕಳು ಸ್ಕೂಲಿಗೆಲ್ಲ ಹೋದ ನಂತರ ಇಲ್ಲಿ ನಾನು ಮನೆಯನ್ನು ಗುಡಿಸ್ತಾ ಇದ್ದೇನೆ. ಸ್ವಲ್ಪ ಕಸ ಕೂಡ ಜಾಸ್ತಿ ಮಾಡಿಟ್ಟಿದ್ರು ಅವರು. ಹಾಗೆಯೇ ಮನೆಯನ್ನೆಲ್ಲ ಗುಡಿಸಿ ಒಮ್ಮೆ ಒರೆಸುವ ಅಂತೇಳಿ ಫಸ್ಟಿಗೆ ನೀಟಾಗಿ ಗುಡಿಸುವ ಇವಾಗ. ಹಾಗೆ ನಾನು ಡೈಲಿ ಏನು ಒರೆಸುವುದಿಲ್ಲ, ವಾರದಲ್ಲಿ ಒಂದು ಎರಡು ಮೂರು ದಿವಸ ಒರೆಸ್ತೀನಿ. ಯಾಕಂದರೆ ಇದು ಸ್ವಲ್ಪ ದೊಡ್ಡದುಂಟು ಮನೆ, ತುಂಬ ಕಷ್ಟ ಆಗ್ತದೆ. ಹಾಗೆ ಒಂದು ಮೂರು ಸಲ ಒರೆಸಿದರೆ ಸಾಕು, ಏನು ಅಷ್ಟು ಧೂಳೇನಾಗೋದಿಲ್ಲ ಇವಾಗ ಮಳೆಗಾಲ ಅಲ್ಲ. ಹಾಗೆ ಇವಾಗ ಒರೆಸ್ತಾ ಇದ್ದೇನೆ. ನಾವು ಮನೆಯನ್ನು ಎಷ್ಟು ಕ್ಲೀನಾಗಿ ನೀಟಾಗಿ ಇಡ್ತೀವಿ ಅಷ್ಟೇ ನಮ್ಮ ಮನಸ್ಸು ಕೂಡ ಸ್ವಚ್ಛವಾಗಿರ್ತದೆ ಅಂತೇಳಿ ನನ್ನ ಒಂದು ಅನಿಸಿಕೆ. ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಮನೆ ನೀಟಾಗಿದ್ರೇ ಒಂಥರ ಖುಷಿಯಾಗೋದು, ನೋಡಲಿಕ್ಕೂ ಕೂಡ ಒಂದು ಚಂದ ಕಾಣ್ತದಲ್ಲ. ನಂತರ ನಮಗೊಂದು ಏನು ಕೆಲಸ ಮಾಡೋದಾದರೂ ಒಂದು ಉದಾಸೀನ ಆಗೋದಿಲ್ಲ. ಹಾಗೆ ಮನೆ ಒಂದು ಏನಾದರೂ ಕ್ಲೀನೇ ಬೇಕು. ಹಾಗೆ ಇವಾಗ ನೀಟಾಗಿ ಒರೆಸಿದ್ದೆ, ಫುಲ್ ಮನೆ ಒರೆಸಿದೆ ನಾನು. ಹಾಗೆಯೇ ಇವತ್ತು ಅಡುಗೆ ಏನು ಮಾಡಲಿಲ್ಲ ಅಂದರೆ ಪದಾರ್ಥ ನಿನ್ನೆಯದ್ದು ಮೀನಿನದ್ದೇ ಇತ್ತು. ನಾನು ನಿನ್ನೆ ಕಲ್ಲೂರು ಮೀನಿನ ಪದಾರ್ಥ ಮಾಡಿದ್ದೆ, ಅದೇ ಪದಾರ್ಥ ಇತ್ತು. ಹಾಗೆ ಇವತ್ತು ಮೀನು ಸಿಕ್ಕಿದೆ ನಮಗೆ, ಬಂಗುಡೆ ಮೀನು ಸಿಕ್ಕಿದೆ. ಅದನ್ನಿವತ್ತು ಫ್ರೈ ಮಾಡಬೇಕು. ಹಾಗೆಯೇ ಅನ್ನ ಕೂಡ ಇತ್ತು, ಅನ್ನ ನಿನ್ನೆ ಅನ್ನ ಇತ್ತು ಸ್ವಲ್ಪ ಜಾಸ್ತಿ, ಅದನ್ನೇ ನಾನು ಬಿಸಿ ಮಾಡಿ ಎಲ್ಲ ಇಟ್ಟೆ. ಹಾಗೆಯೇ ಇವಾಗ ಬಂಗುಡೆ ಮೀನುಂಟಲ್ಲ, ಅದನ್ನಿವಾಗ ನೋಡಿ ಪಾತ್ರೆಗೆ ಹಾಕ್ತಾ ಇದ್ದೇನೆ. ತುಂಬ ಫ್ರೆಶ್ ಉಂಟು ಬಂಗುಡೆ ಮೀನು. ಹಾಗೆ ಇವಾಗ ಇದನ್ನು ಬೇಗ ಕ್ಲೀನೆಲ್ಲ ಮಾಡಿ ತಂದೆ, ಇದನ್ನು ಫ್ರೈ ಮಾಡುವ ಅಂತೇಳಿ. ಹಾಗೆಯೇ ನಾಲ್ಕು ಬಂಗುಡೆ ಮೀನು ಸಿಕ್ಕಿದೆ ನೋಡಿ, ಸ್ವಲ್ಪ ದೊಡ್ಡದೇ ಉಂಟು ಮೀನು. ಹಾಗೆ ಇನ್ನು ಇದನ್ನು ಕ್ಲೀನ್ ಮಾಡಿ ಎಲ್ಲ ತರ್ತೀನಿ. ಹಾಗೆಯೇ ಇವಾಗ ನಾನು ಮೀನನ್ನು ಕೂಡ ಕ್ಲೀನ್ ಮಾಡಿ ಎಲ್ಲ ತಂದೆ. ಇವಾಗ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಇಲ್ಲಿ ನಾನು ಒಂದೂವರೆ ಸ್ಪೂನಿನಷ್ಟು ಮೆಣಸಿನ ಹುಡಿ ತಗೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಅರಶಿನ ಹುಡಿ, ಹಾಗೆಯೇ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ನಾನು ಒಂದು ಸ್ಪೂನಿನಷ್ಟು ಕಾರ್ನ್ಫ್ಲವರ್ ಹಾಕ್ತಾ ಇದ್ದೇನೆ. ಹಾಗೆಯೇ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಹಾಕಿದ್ದೇನೆ. ಹಾಗೆಯೇ ನಾನು ಇಲ್ಲಿ ಹುಳಿ ನೀರನ್ನು ಹಿಂಡಿಟ್ಟಿದ್ದೆ, ಅದನ್ನು ಇವಾಗ ಹಾಕಿ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದನ್ನು ನಾನು ಮೀನಿಗೆಲ್ಲ ಹಚ್ಚುತ್ತೀನಿ. ಇವಾಗ ಮಧ್ಯಾಹ್ನ ನಾನೊಬ್ಬಳೇ ಇರೋದು, ಹಾಗೆ ಒಂದು ಮೀನನ್ನು ಮಾತ್ರ ನಾನಿವಾಗ ಮಧ್ಯಾಹ್ನ ಫ್ರೈ ಮಾಡ್ತೀನಿ. ಮಿಕ್ಕಿದ ಮೀನನ್ನು ನಾನು ರಾತ್ರಿ ಫ್ರೈ ಮಾಡೋದು. ಹಾಗೆಯೇ ಇಲ್ಲಿ ಬಂಗುಡೆ ಮೀನಲ್ಲಿ Liver ಇರ್ತದೆ, ನಿಮ್ಗೆ ಯಾರಿಗಾದರೂ ಗೊತ್ತುಂಟ ಏನೋ ಗೊತ್ತಿಲ್ಲ ನನಗೆ, ಆದರೆ ನನಗಂತೂ ಅದು Liver ತುಂಬ ಇಷ್ಟ. ನಾನು ಅದನ್ನು ಕೂಡ ಮೀನಿನ ಜೊತೆವೇ ಫ್ರೈ ಮಾಡ್ತೀನಿ ನೋಡಿ, ಈ ಥರ ಇರ್ತದೆ. ಇದಂತೂ ನನಗಂತೂ ತುಂಬಾ ಇಷ್ಟ. ಹಾಗೆಯೇ ಇವಾಗ ನಾನು ಊಟ ಮಾಡಲಿಕ್ಕೆ ಕೂಡ ಟೈಮ್ ಆಯಿತು. ಹಾಗೆಯೇ ನನಗೆ ಈಗ ಒಂದು ಮೀನನ್ನು ನಾನು ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ಬಂಗುಡೆ ಮೀನಿನ ಲಿವರನ್ನು ಕೂಡ ನಾನು ಇದರ ಜೊತೆನೇ ಫ್ರೈ ಮಾಡ್ತಾ ಇದ್ದೇನೆ. ನಾನು ಅದನ್ನು ಯಾರಿಗೂ ಕೊಡೋದಿಲ್ಲ, ನಾನೇ ತಿನ್ನೋದು, ನನಗೆ ತುಂಬ ಇಷ್ಟ. ಹಾಗೆ ಹಾಗೆ ಒಂದು ಬಂಗುಡೆ ಮೀನು ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟೇ ಇರುವುದು, ಏನಿಲ್ಲ. ಹಾಗೆಯೇ ನಿಮಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಅದೇ ರೀತಿ ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಬೇಕು. ನೀವು ಸಪೋರ್ಟ್ ಮಾಡಿದ್ರೇ ನನಗೆ ಇನ್ನೂ ಕೂಡ ಮುಂದಕ್ಕೆ ಹೋಗಲಿಕ್ಕೆ ಆಗೋದು. ಹಾಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಕೂಡ ಹೇಳಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ಆದಷ್ಟು ಬೇಗ ನನ್ನನ್ನೊಂದು ಲೆವೆಲ್ಗೆ ತನ್ನಿ ಅಂತ ಹೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಬಾಯ್.